ಇಪ್ಪತ್ತಾರನೇದು. ಇಪ್ಪತ್ತಾರರಲ್ಲಿ ಅಥವಾ ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಅಂತ ಕೊಟ್ಟಾರ. ಉಳಿದ ಎರಡು ಬಾಹುಗಳ ಉದ್ದವನ್ನು ಕಂಡು ಹಿಡಿಯಿರಿ ಅಂತ. ಇದೊಂದು ಲಂಬಕೋನ ತ್ರಿಭುಜ ಇದು, ಎ ಬಿ ಸಿ. ಈ ಲಂಬಕೋನ ತ್ರಿಭುಜದಲ್ಲಿ ಎತ್ತರ ಅಂದ್ರ ಇದು. ಈ ಎತ್ತರವು ಆ ಪಾದ ಏನದಲ್ಲ, ಬಿ ಸಿ ಪಾದ, ಬಿ ಸಿ ಪಾದಕ್ಕಿಂತ ಎತ್ತರ ಏಳು ಸೆಂಟಿಮೀಟರ್ ಕಡಿಮೆ ಅದ ಅಂತ ಹೇಳ್ತಾರ ಅವ್ರು. ಹಂಗಾದ್ರ ಬಿ ಸಿ ಪಾದ ಗೊತ್ತಿಲ್ಲ. ಬಿ ಸಿ ಪಾದ ಎಷ್ಟಾಗಿರ್ಲಿ? ಎಕ್ಸ್ ಆಗಿರಲಿ. ತ್ರಿಭುಜ ಎ ಬಿ ಸಿ ದಲ್ಲಿ ಕೋನ್ ಬಿ ತೊಂಬತ್ತು ಡಿಗ್ರಿ. ಕೋನ್ ಬಿ ತೊಂಬತ್ತಾಯ್ತು ಅಂದ್ರ ಪಾದ B C equal to X centimetre ಆಗಿರಲಿ ಅಂತ ತಗೋಬೇಕು. ಆ ನಂತರ ಎತ್ತರವು ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ. ಎತ್ತರವು ಪಾದಕ್ಕಿಂತ ಎಷ್ಟು ಸೆಂಟಿಮೀಟರ್ ಕಡಿಮೆ ಅದ ಅಂದ್ರ ಏಳು ಸೆಂಟಿಮೀಟರ್ ಕಡಿಮೆ ಅಂತ ಹೇಳ್ಯಾರ ಅವ್ರು. ಏಳು ಸೆಂಟಿಮೀಟರ್ ಕಡಿಮೆ ಇದೆ ಅಂದ್ರ A B A B equal to ಎಷ್ಟಾಗತ್ತೆ ಅಂದ್ರ ಎಕ್ಸ್ ಮೈನಸ್ ಏಳು ಆಗುತ್ತೆ. ಇದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಅದ ಅಂದ್ರ ಎಕ್ಸ್ ಮೈನಸ್ ಏಳು. ಆನಂತರ ವಿಕರ್ಣ. ವಿಕರ್ಣ ಅಂದ್ರ ಇದಕ್ಕೆ ಎ ಸಿ ವಿಕರ್ಣ. ವಿಕರ್ಣ ಎ ಸಿ ಈಕ್ವಲ್ ಟು ಹದಿಮೂರು ಸೆಂಟಿಮೀಟರ್ ಅಂತ ಕೊಟ್ಟಾರ್ರಿ. ಹದಿಮೂರು ಸೆಂಟಿಮೀಟರ್ ಆದ್ರ ಇವು ಎರಡು ಬಾಹುಗಳ ಅಳತೆಗಳನ್ನ ಕಂಡುಹಿಡ್ರಿ ಅಂತ. ಪೈಥಾಗೋರಸನ ಪ್ರಮೇಯ ಪ್ರಕಾರ A C square equal to A B square plus B C square. A C ಅಂದ್ರ ಹದಿಮೂರು ಇದರ ವರ್ಗ, ಎ ಬಿ ಅಂದ್ರ ಎಕ್ಸ್ ಮೈನಸ್ ಏಳು ಸ್ಕ್ವೇರ್, ಬಿ ಸಿ ಎಕ್ಸ್ ಇದರದ್ದು ಸ್ಕ್ವೇರ್. ಅವುಗಳ ಬೆಲೆಗಳನ್ನ ತುಂಬಿದೆವು. ನೂರ ಅರವತ್ತೊಂಬತ್ತು, ಹದಿಮೂರು ಹದಿಮೂರು. ಇದು A minus B whole square. A ಅಂದ್ರ ಎ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್. ಎರಡು ಏಳಲ್ಲೇ ಹದಿನಾಲ್ಕು ಎಕ್ಸ್ ಪ್ಲಸ್ ಏಳು ಏಳಲ್ಲೇ ನಲವತ್ತೊಂಬತ್ತು. ಆನಂತರ ಪ್ಲಸ್ ಎಕ್ಸ್ ಸ್ಕ್ವೇರ್ ಒಂದೂರ ಅರವತ್ತೊಂಬತ್ತು, ಒಂದು ಒಂದು ಎರಡು ಎಕ್ಸ್ ಸ್ಕ್ವೇರ್ ಹದಿನಾಲ್ಕು ಎಕ್ಸ್ ಪ್ಲಸ್ ನಲವತ್ತೊಂಬತ್ತು.
ಇಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಕಡೆ ಇದು ಸರ್ಸನ್. ಎರಡು ಎಕ್ಸ್ ಸ್ಕ್ವೇರ್ ಹದಿನಾಲ್ಕು ಎಕ್ಸ್ ಪ್ಲಸ್ ನಲವತ್ತೊಂಬತ್ತು, ಇದರ ಕಡೆ ಮೈನಸ್ ಇದು ನೂರ ಅರವತ್ತೊಂಬತ್ತು ಮೈನಸ್ ಆಗುತ್ತೆ. ಯಾಕಂದ್ರ ಪ್ಲಸ್ ನೂರ ಅರವತ್ತೊಂಬತ್ತು ಮೈನಸ್ ಆಗ್ತದ. ಎರಡು ಎಕ್ಸ್ ಸ್ಕ್ವೇರ್ ಹದಿನಾಲ್ಕು ಎಕ್ಸ್ ನೂರ ಅರವತ್ತೊಂಬತ್ತರ ನಲವತ್ತೊಂಬತ್ತು ಕಳಿಬೇಕು. ಒಂಬತ್ತರ ಒಂಬತ್ತು ಹೋದ್ರ ಸೊನ್ನೆ, ಆರ ನಾಲ್ಕು ಹೋದ್ರ ಎರಡು, ಒಂದಕ್ಕ ಒಂದು ಈಕ್ವಲ್ ಟು ಜೀರೋ. ಇದಕ್ಕೆ ಎರಡರಿಂದ ಭಾಗಿಸ್ಬೇಕು. ಎರಡರಿಂದ ಭಾಗಿಸಿ, ಎರಡರಿಂದ ಭಾಗಿಸಿದ್ರ ಎಕ್ಸ್ ಸ್ಕ್ವೇರ್ ಎರಡು ಏಳಲೆ ಹದಿನಾಲ್ಕು ಎಕ್ಸ್, ಎರಡು ಆರ್ಲೆ ಹನ್ನೆರಡು, ಹತ್ತುದಿಲ್ಲ, ಸೊನ್ನೆ ಜೀರೋ. ಇಲ್ಲಿ ಎರಡು ಪದ ಗುಣಿಸಿದ್ರ ಅರವತ್ತು, ಅವೆರಡು ಕೂಡಿಸಿದ್ರ ಕಳೆದ್ರೆ ಎಷ್ಟಾಗಬೇಕು? ಏಳು ಆಗ್ಬೇಕು. ಹನ್ನೆರಡು ಐದ್ಲೆ ಅರವತ್ತಾಗತ್ತಲ್ಲ. ಎಕ್ಸ್ ಸ್ಕ್ವೇರ ಹನ್ನೆರಡು ಎಕ್ಸ್ ಐದು ಎಕ್ಸ್, ಹನ್ನೆರಡು ಎಕ್ಸ್ ಐದು ಎಕ್ಸ್ ಕಳೆದ್ರ ಮೈನಸ್ ಏಳು ಎಕ್ಸ್ ಅರವತ್ತು ಈಕ್ವಲ್ ಟು ಜೀರೋ. ಇಲ್ಲಿ ಎಕ್ಸ್ ಹೊರಗೆ ತೆಗೆದ್ರ ಎಕ್ಸ್ ಮೈನಸ್ ಹನ್ನೆರಡು, ಎಕ್ಸ್ ಮೈನಸ್ ಹನ್ನೆರಡು ಇದಕ್ಕ ಪ್ಲಸ್ ಐದರಿಂದ ಈಕ್ವಲ್ ಟು ಜೀರೋ. ಹಾಗಾದ್ರ ಎಕ್ಸ್ ಮೈನಸ್ ಹನ್ನೆರಡು ಒಂದು, ಎಕ್ಸ್ ಪ್ಲಸ್ ಐದು ಇನ್ನೊಂದು. ಎಕ್ಸದ ಬೆಲೆ ಎಷ್ಟು ಅಂದ್ರ ಮೈನಸ್ ಹನ್ನೆರಡು ಇದ್ದಿದ್ದು ಪ್ಲಸ್ ಹನ್ನೆರಡು, ಇದು ಪ್ಲಸ್ ಐದು ಇದ್ದಿದ್ದು ಮೈನಸ್ ಐದು. ಇದು ಉತ್ತರ ಅಲ್ಲ. ಎಕ್ಸದ ಬೆಲೆ ಎಷ್ಟಾಗುತ್ತೆ? ಹನ್ನೆರಡು ಸೆಂಟಿಮೀಟರ್. ಇವಾಗ ಇಲ್ಲಿ ಬರಿಬೇಕು, ಬಿ ಸಿ ಈಕ್ವಲ್ ಟು ಹನ್ನೆರಡು, A B A B equal to ಎಷ್ಟು ಹೇಳ್ಯಾರ ಅವರು? ಎಕ್ಸ್ ಮೈನಸ್ ಏಳು ಅಂದ್ರ ಹನ್ನೆರಡು ಮೈನಸ್ ಏಳು, ಹನ್ನೆರಡರ ಏಳು ಕಳೆದ್ರ ಐದು ಸೆಂಟಿಮೀಟರ್. ಅಂದ್ರ ಬಿ ಸಿ ಹನ್ನೆರಡು ಸೆಂಟಿಮೀಟರ್ ಆಯ್ತು, ಇದು ಹನ್ನೆರಡು ಸೆಂಟಿಮೀಟರ್. ಎ ಬಿ ಎಷ್ಟು ಸೆಂಟಿಮೀಟರ್ ಆಯ್ತು? ಐದು ಸೆಂಟಿಮೀಟರ್ ಅಂತ. ಇಪ್ಪತ್ತ ಏಳು sine A plus cosec A whole square, sine A plus cosec A whole square plus cos A plus sec A whole square. ಇವು A plus B whole square, A plus B whole square ರೀತಿಯಲ್ಲಿ ವಿಸ್ತರಿಸಬೇಕು. ಇದು ಎಲ್ ಎಚ್ ಎಸ್ ಅಂತ ತಗೊಂಡೆವು. Sine square A plus cos square A, ಇದು cosec square A plus two sine A cos A cos A. ಆನಂತರ ಇದರಂತೆ ಇದರಂತೆ ಇದು two sine A cosec A ಆಗುತ್ತೆ. Sine square A cos square A plus two sine A cosec A ಒಂದಾಯ್ತು. Plus ಇದನ್ನೊಂದು ಅದೇ ರೀತಿಯಾಗಿ ವಿಸ್ತರಿಸಬೇಕು. Cos square A sec square A plus two cos A sec A, two cos A into sec A. ಎಷ್ಟು ಇಲ್ಲಿ ಸೈನ್ ಸ್ಕ್ವೇರ್ ಎ, ಇದು ಕಾಸ್ ಸ್ಕ್ವೇರ್ ಎ ಜೋ ತಗೊಳ್ಳೋಣ ನಾವು ಎರಡಕ್ಕೂ. Sine square A plus cos square A ಒಂದು ಗುಂಪು ಮಾಡೋಣ. Cosec square A, cosec square A ಇದೊಂದು ಇದೊಂದು ತಗೊಳ್ಳೋಣ. ಇಲ್ಲಿ ಅದಲ್ಲ ಸೆಕ್ ಸ್ಕ್ವೇರ್ ಎ ಇದು ಆಯ್ತು. ಆನಂತರ ಇದು ಬರೆದೆವು ಟೂ ಸೈನ್ ಎ, ಎರಡು ಸೈನ್ ಎ ಕೋಶಕ್ ಏಕ ಒನ್ ಅಪಾನ್ ಸೈನ್ ಎ ಬರೆಯೋದು. ಒನ್ ಅಪಾನ್ ಸೈನ್ ಎ ಇದ್ರ ಕೋಶಕ್ ಎದ ಬದಲಿ ಇದು ಪ್ಲಸ್ ಎರಡು ಕಾಸ್ ಎ, ಕಾಸ್ ಏಕ ಸೆಕ್ ಎ ಅದಲ್ಲ, one A one by cos A ಅಂತ ಬರ್ಕೋಬೇಕು. ಇವಾಗ sine square A cos square ಏಕ ಒಂದ್ ಆಗ್ತದೆ. ಇಲ್ಲಿಂದ ಇಲ್ಲಿ ತನಕ ಬರುತ್ತಲ್ಲ ಇದು, ಇದ್ರ ಬೆಲೆ ಒಂದು. Sine square A plus cos square A ಬೆಲೆ ಒಂದು. ಕೋಶಕ್ ಸ್ಕ್ವೇರ್ ಎ ಇದಕ್ಕ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ. ಆ ನಂತರ ಸೆಕ್ ಸ್ಕ್ವೇರ್ ಎ ಒಂದು ಪ್ಲಸ್ ಕಾಟ್ ಸ್ಕ್ವೇರ್ ಎ.
ಇದ್ರದ್ದು ಇದು, ಇದ್ರದ್ದು ಇದು. ಸೈನ್ ಏಕ ಸೈನ್ ಎ ಹೋಯ್ತು, ಎರಡು ಉಳೀತು. ಕಾಸ್ ಏಕ ಕಾಸ್ ಏಕ ಹೋಯ್ತು, ಇಲ್ಲಿ ಎರಡು ಉಳೀತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅದು ಅಲ್ಲ. ಹಾಗಾದ್ರ ಏಳು ಉಳಿದಿತ್ತು. Tan square A plus cot square A. ಇದು ಆರ್ ಎಚ್ ಎಸ್.